ಸಂಘಂ ನಮಾಮಿ.
ನಮೋ ತಸ್ಸ
ನಮೋ ತಸ್ಸ
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧಸ್ಸ ಕಾರ್ಯಕ್ರಮವನ್ನು ಸಭೆಯ ನಮ್ಮ ಹಿರಿಯರಾದಂಥ
1251ನೆಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಬುದ್ಧ ಪೂರ್ಣಿಮೆ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮಿತಿಯ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಭಗವಾನ್ ಬುದ್ಧರಿಗೆ ಜ್ಞಾನೋದಯವಾದಂತಹ ದಿನ ಮತ್ತು ಭಗವಾನ್ ಬುದ್ಧರು ಜನ್ಮ ತಾಳದಂತಹ ದಿನ ಮತ್ತು ಅವರು ಪರಿನಿಬ್ಬಾಣವನ್ನು ಹೊಂದಿದಂತಹ ದಿನ ಈ ದಿನ. ಪರಿನಿಬ್ಬಾಣ ನಮ್ಮ ಬುದ್ಧರ ಸ್ಮರಣೆಯನ್ನು ಈ ದಿನ ಮಾಡ್ತಾ ಇದ್ದೇವೆ. ಭಗವಾನ್ ಬುದ್ಧರು ಈ ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರದಂಥ ಮಹಾ ಮಹಾತ್ಮ. ಅವರ ಸಂದೇಶಗಳು ಅಹಿಂಸೆ, ಶಾಂತಿ ಮತ್ತು ಸಹಬಾಳ್ವೆ. ಈ ತತ್ವಗಳ ಆಧಾರದ ಮೇಲೆ ಇವತ್ತು ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕು, ಪ್ರಪಂಚದ ಎಲ್ಲ ಜನರು ಕೂಡ ನೆಮ್ಮದಿಯಿಂದ ಜೀವನವನ್ನು ಮಾಡಬೇಕು ಅಂತೇಳಿ ಇಡೀ ಪ್ರಪಂಚದಾದ್ಯಂತ ಅವರು ಬೌದ್ಧ ಬೆಳಕಿನೆಡೆಗೆ ಕೊಂಡೊಯ್ಯಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಕೊಂಡು ಅವರ ಜೀವಿತಾವಧಿಯಲ್ಲಿ ಶ್ರಮವನ್ನು ಪಟ್ಟಂತಹ ಮಹಾತ್ಮ. ಸಂಸ್ಥೆಯಿಂದ ನಮ್ಮ ಸದಸ್ಯರೆಲ್ಲರೂ.